Hi friends, Deepthi kannadathi ಚಾನಲ್ಗೆ ಸ್ವಾಗತ. ಇವತ್ತು ಎಗ್ಗು ಮತ್ತು ಕ್ಯಾಪ್ಸಿಕಮ್ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈಗ ಎರಡು ಕ್ಯಾಪ್ಸಿಕಮ್ಮು ಮತ್ತು ಮೂರು ಎಗ್ಗು ತಗೊಂಡಿದ್ದೀನಿ. ಇವಾಗ ಎರಡು ಕ್ಯಾಪ್ಸಿಕಮ್ಮು ಹಚ್ಚಿಟ್ಟಿದ್ದೀನಿ, ಜೊತೆಗೆ ಎರಡು ಈರುಳ್ಳಿ, ಎರಡು ಟೊಮೊಟೊ, ಮೂರು ಎಗ್ಗು. ಇದನ್ನು ಇವಾಗ ಎಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಹಚ್ಚಿಟ್ಟಿದ್ನಲ್ವ, ಹಾಗೆ ಒಂದು ಪಾನ್ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಮೂರು ಮೊಟ್ಟೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಏಕೆಂದರೆ ಹಾಗೆ ಹಾಕಿದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಮೊಟ್ಟೆನ ಸಪ್ರೇಟಾಗಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಪುಡಿ ಪುಡಿಯಾಗಿ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ಹಾಗೆ ಒಂದು ಎರಡು ನಿಮಿಷ ತಿರುಗಿಸ್ತಾ ಇರಿ. ಹಾಗೆ ಇದು ಸೀದ್ರೂ ಚೆನ್ನಾಗಿರಲ್ಲ, ಸೀಬಾರ್ದು. ಅದಕ್ಕೋಸ್ಕರ ಎರಡು ನಿಮಿಷ ಹಾಗೆ ಕೈ ಆಡಿಸ್ತಾ ಇರಬೇಕು. ಮೊಟ್ಟೆ ಎಕ್ಸ್ಟ್ರಾ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದು ಅದಕ್ಕೊಂದು ಸ್ವಲ್ಪ ಒಂದು ಚುಟ್ಕಿ ಉಪ್ಪು, ಹಾಗೆ ಒಂದು ಟೀ ಸ್ಪೂನು ಅರಿಶಿನ ಎರಡನ್ನೂ ಹಾಕ್ಬಿಟ್ಟು ಇವಾಗ ಮತ್ತೆ ಒಂದು ಸಲ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎರಡನ್ನೂ ಹಾಕಿ ಫ್ರೈ ಮಾಡಿದ್ದಾಯಿತು. ಮತ್ತು ಅದೇ ತವಕ್ಕೆ ನಾನಿವಾಗ ಒಂದು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಎರಡು ಕ್ಯಾಪ್ಸಿಕಮ್ನ ಹಚ್ಚಿಟ್ಟಿದ್ನಲ್ಲ, ಅದನ್ನು ಇವಾಗ ಸಪ್ರೇಟ್ ಒಂದೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿ ಪಲ್ಯ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಆ ಕಡಾಯಿ ಕಾಯ್ದ ಮೇಲೆ ಎರಡು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಹಾಗೆ ಎರಡು ಹಚ್ಚಿಟ್ಟಿದ್ದಂಥ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿನ ಫ್ರೈ ಮಾಡುವಾಗ ಯಾವಾಗಲೂ ಉರಿ ಸಣ್ಣದಾಗಿರಬೇಕು. ಹಾಗೆ ಸಣ್ಣ ಉರಿ ಮಾಡಿ ಈರುಳ್ಳಿನ ಫ್ರೈ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಜೊತೆ. ಹಾಗೆ ಎರಡು ಟೊಮೊಟೊ, ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದ್ರ ಜೊತೆಯೇ ಎರಡು ನಿಮಿಷ ಫ್ರೈ ಮಾಡಬೇಕು. ಟೊಮೊಟೊನ ಸ್ವಲ್ಪ ಜೈಸ್ ಜಾಸ್ತಿ ಬೇಯಿಸಬಾರ್ದು ಇದರಲ್ಲಿ. ಹಾಗೆ ಒಂದು ಚುಟುಕಿ ಅರಿಶಿನ, ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಎರಡನ್ನು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲ. ಮತ್ತು ಎರಡರಿಂದ ಮೂರು ನಿಮಿಷ ಫ್ರೈ ಆಗೋ ತನಕ ಎಲ್ಲ ಕೈ ಆಡಿಸ್ತಾ ಇರಬೇಕು. ಹಾಗೆ ಒಂದು ಟೀ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಮಸಾಲೆ ಎಲ್ಲ ಹಾಕ ಹಾಕಿದ್ದಾಯಿತು. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ. ಇವಾಗ ಹುರಿದಿಟ್ಟಿದ್ದಂಥ ಕ್ಯಾಪ್ಸಿಕಮ್ನ ಹಾಕ್ತೀನಿ. ಕ್ಯಾಪ್ಸಿಕಮ್ಮು ಮೊದಲೇ ಯಾಕೆ ಹಾಕಲ್ಲ ಅಂದರೆ ಫ್ರೈ ಮಾಡದೆ ಮುಂಚೆನೇ ಹಾಕ್ಬೋದಿತ್ತು. ಈ ಥರ ಫ್ರೈ ಮಾಡ್ಕೊಂಡ್ರೆ ಕ್ಯಾಪ್ಸಿಕಮ್ನ ಸಪ್ರೇಟಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಥರ ಒಗ್ಗರಣೆ ಹಾಕಿದ್ನಲ್ಲ ಎಲ್ಲ ಮಸಾಲೆ, ಅದ್ರ ಜೊತೆ ಹಸಿ ಕ್ಯಾಪ್ಸಿಕಮ್ಮ ಹಾಕ್ಬೋದಿತ್ತು. ಆ ಥರ ಹಾಕಿದರೆ ನೀರು ಬಿಟ್ಕೊಳ್ಳುತ್ತೆ ಪಲ್ಯ ಇದು. ಹಾಗೆ ನೀರು ಬಿಟ್ಕೊಂಡಾಗ ಮೊಟ್ಟೆ ಹಾಕಿದರೆ ಅದು ಬೇರೆ ಥರ ಟೇಸ್ಟ್ ಬರುತ್ತೆ, ಈ ಥರ ಟೇಸ್ಟು ಬರಲ್ಲ. ಹಾಗೆ ನಾನು ಸಪ್ರೇಟಾಗಿ ಮೊಟ್ಟೆನೂ ಸಹ ಫ್ರೈ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಗರಂ ಮಸಾಲ ಹಾಕ್ಬಿಟ್ಟು ಒಂದು ಸಲ ಎಲ್ಲ ಮಿಕ್ಸ್ ಮಾಡಿದರೆ ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಮತ್ತು ಫ್ರೈ ಮಾಡಬೇಕೆಲ್ಲ ಮಿಕ್ಸ್ ಮಾಡಿ. ಸಣ್ಣ ಉರಿಲಿ ಇಟ್ಬಿಟ್ಟು ನೋಡಿ, ಇವಾಗ ಒಂದು ಸ್ವಲ್ಪನೂ ನೀರು ಬಿಟ್ಟಿಲ್ಲ, ಪಲ್ಯ ರೆಡಿಯಾಗಿದೆ. ರುಚಿ ರುಚಿಯಾದ ಕ್ಯಾಪ್ಸಿಕಮ್ ಮತ್ತು ಎಗ್ ಪಲ್ಯ ರೆಡಿಯಾಗಿದೆ. ಇವತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡಿದ್ದೆ, ಅದ್ರ ಜೊತೆಗೆ ಪಲ್ಯ ರೆಡಿ ಇದೆ. ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರ ಸಪ್ರೇಟಾಗಿ ಫ್ರೈ ಮಾಡಿ ಒಂದು ಸಲ ಮಾಡಿ ನೋಡಿ, ರುಚಿ ಬೇರೆ ಥರನೇ ಇರುತ್ತೆ. ಅದ್ರ ಜೊತೆಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಇವತ್ತಿನ ತಿಂಡಿಗೆ ಎಗ್ ಕ್ಯಾಪ್ಸಿಕಮ್ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ಹೇಳಿ. ನಮಸ್ಕಾರ.